ಎಸ್, ಶಬರಿಮಲೆಯಲ್ಲಿ ಅಯ್ಯಪ್ಪ ಭಕ್ತರ ಸಾಗರ ಇದೀಗ ಹರಿದು ಬರ್ತಾ ಇದೆ. ನೀರಿಲ್ಲದೆ ನರಳಾಟ, ಊಟವಿಲ್ಲದೆ ಪರದಾಡ್ತಿದ್ದಾರೆ ಇದೀಗ ಭಕ್ತರು. ಮಹಿಳೆಯರು, ಮಕ್ಕಳ ಪರದಾಟ, ಒಬ್ಬರು ಮೃತಪಟ್ಟಿದ್ದಾರೆ. ಶಬರಿಮಲೆಯಲ್ಲಿ ಕಾಲ್ತುಳಿತಕ್ಕೆ ಮಹಿಳೆ ಬಲಿಯಾಗಿದ್ದಾರೆ. ಶಬರಿಮಲೆ ಅಯ್ಯಪ್ಪನ ಮಕರ ಜ್ಯೋತಿ ಯಾತ್ರೆ ಇದೀಗ ಆರಂಭ ಆಗಿದೆ. ಅಯ್ಯಪ್ಪನ ದರ್ಶನಕ್ಕೆ ಹದಿನೈದರಿಂದ ಇಪ್ಪತ್ತು ಗಂಟೆ ಸಮಯ ಇಲ್ಲಿ ಕೊಡಲಾಗುತ್ತೆ. ನೂಕು ನುಗ್ಗಲಿನ ಮಧ್ಯೆ ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ. ಸದ್ಯಕ್ಕೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಏನೂ ವ್ಯವಸ್ಥೆ ಇಲ್ಲದೆ ಇಲ್ಲಿ ಜನ ಪರದಾಡ್ತಿದ್ದಾರೆ. ಶಬರಿಮಲೆಯಲ್ಲಿ ಅಯ್ಯಪ್ಪ ಭಕ್ತ ಸಾಗರ ಇದೀಗ ಹರಿದು ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ, ಕಳೆದ ಕೆಲ ಕೆಲ ದಿನಗಳ ಹಿಂದೆ ಅಷ್ಟೇ ಈ ಒಂದು ಜನ ಅತಿ ಹೆಚ್ಚಾಗಿ ಬರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಮಹಿಳೆಯರು, ಮಕ್ಕಳು ಈ ಒಂದು ಸಂದರ್ಭದಲ್ಲಿ ಪರದಾಡಿದ್ದಾರಂತೆ. ಒಬ್ಬ ಒಬ್ಬ ಮಹಿಳೆ ಕೂಡ ಈ ಒಂದು ಸಂದರ್ಭದಲ್ಲಿ ಮೃತಪಟ್ಟಿದ್ದಾರೆ. ಶಬರಿಮಲೆಯಲ್ಲಿ ಕಾಲ್ತುಳಿತಕ್ಕೆ ಮಹಿಳೆ ಬಲಿಯಾಗಿದ್ದಾರೆ. ಶಬರಿಮಲೆ ಅಯ್ಯಪ್ಪನ ಮಕರ ಜ್ಯೋತಿ ಯಾತ್ರೆ ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ ಆರಂಭ ಆಗಿರುವಂತದ್ದು. ಯಾವ ದಿನದಿಂದ ಆರಂಭ ಆಯಿತು ಅವತ್ತು ದಿನದಿಂದ ಅತಿ ಹೆಚ್ಚಾಗಿ ಇಲ್ಲಿ ಜನಸಾಗರ ಹರಿದು ಬರ್ತಾ ಇದೆ. ಈ ಕಾರಣ ಇಲ್ಲಿ ಅತಿ ಹೆಚ್ಚಾಗಿ ಸಮಸ್ಯೆ ಕೂಡ ಉಂಟಾಗ್ಬಿಟ್ಟಿದೆ. ನೂಕು ನುಗ್ಗಲಿನ ಮಧ್ಯೆ ಓರ್ವ ಮಹಿಳೆ ಕೂಡ ಮೃತಪಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಎಂತ ಪರಿಸ್ಥಿತಿ ಬಂದಿದೆ ಸದ್ಯಕ್ಕೆ ನೋಡ್ತಾ ಇರಬಹುದು. ಅಂತಂದ್ರೆ ಇತ್ತೀಚೆಗಷ್ಟೇ ಆರಂಭ ಆಗಿರುವಂತಹ ಮಕರ ಜ್ಯೋತಿ ಯಾತ್ರೆ ಇದು. ಹಾಗಾಗಿ ಅಯ್ಯಪ್ಪನ ದರ್ಶನಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಗಂಟೆ ಕಾದು ನಿಲ್ಬೇಕಾಗುತ್ತೆ ಇಲ್ಲಿ. ತದನಂತರ ನಿಮ್ಗೆ ದರ್ಶನ ಸಿಗುತ್ತೆ. ಆದ್ರೂ ಕೂಡ ಅತೀ ಹೆಚ್ಚಾಗಿ ಜನಸಾಗರ ಹರಿದು ಬರ್ತಾ ಇದೆ. ಮತ್ತೊಂದು ಕಡೆ ಒಂದು ವೈರಸ್ ಸಮಸ್ಯೆ, ಒಂದು ಕಡೆ ಏನೇ ಇದ್ರೂ ಕೂಡ ಏನಿಲ್ಲಪ್ಪ, ಪ್ರತಿ ವರ್ಷ ನಾವು ಶಬರಿಮಲೆಗೆ ಹೋಗ್ತಾ ಇದ್ವಿ, ಅಯ್ಯಪ್ಪನ ದರ್ಶನ ಪಡಿತಾ ಇದ್ವಿ, ಈ ವರ್ಷವೂ ಕೂಡ ಹೋಗೇ ಹೋಗ್ಬೇಕು ಅಂತ ಹೇಳಿ ಜನ ಹಠ ಹಿಡಿದು ಹೋಗ್ತಿದ್ದಾರೆ. ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ ಯಾವ ಮಟ್ಟಕ್ಕೆ ನೂಕು ನುಗ್ಗಲು ಅಂತ ಹೇಳಿ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಕೂಡ ಇಂತಹ ಜನಸಾಗರ ಅಥವಾ ಇಂತಹ ಪರಿಸ್ಥಿತಿ ಇದ್ರೆ ಮೃತಪಡ್ತಿರೆ ಅಥವಾ ಬೇರೆ ಬೇರೆ ಸಮಸ್ಯೆ ಆಗಿದ್ರೆ ಇನ್ನೇನ್ ತಾನೇ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಪ್ರತಿ ವರ್ಷಕ್ಕೂ ಇಲ್ಲಿ ಕಂಪೇರ್ ಮಾಡಿದ್ರೆ ಈ ವರ್ಷ ಅಯ್ಯಪ್ಪನ ದರ್ಶನಕ್ಕೆ ಅತಿ ಹೆಚ್ಚಾಗಿ ಜನ ಬರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಒಂದು ಕಡೆ ಅಮೀಬಾ ವೈರಸ್ ಭೀತಿ, ಮತ್ತೊಂದು ಕಡೆ ಜನಸಾಗರ. ಯಾವುದೇ ಕಾರಣಕ್ಕೂ ಜನ ಮಾತ್ರ ಇಲ್ಲಿ ಕಡಿಮೆ ಆಗ್ತಾ ಇಲ್ಲ. ಇದೇ ಕಾರಣದಿಂದ ಇದೀಗ ಮತ್ತೊಮ್ಮೆ ಒಂದು ಮಹಿಳೆ ಕೂಡ ಮೃತಪಟ್ಟಿದ್ದಾರೆ. ಇಲ್ಲಿ ಮಹಿಳೆಯರಿಗೆ ಯಾವುದೇ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಹಾಗಾಗಿ ದಿಢೀರಾಗಿ ಬರ್ತಾ ಇರುವಂತಹ ಜನರನ್ನ ನೋಡಿ ಈ ಒಂದು ಪರಿಸ್ಥಿತಿ ನೋಡ್ತಾ ಇರ್ಬೋದು ಯಾವ ಮಟ್ಟಕ್ಕೆ ಹಾಳಾಗ್ತಾ ಇದೆ ಅಂತ ಹೇಳಿ. ಅಯ್ಯಪ್ಪ ಸನ್ನಿಧಿಗೆ ಭಕ್ತ ಸಾಗರವೇ ಇದೀಗ ಹರಿದು ಬರ್ತಾ ಇದೆ. ಹೌದು, ದರ್ಶನಕ್ಕಾಗಿ ಸುಮಾರು ಹದಿನೈದರಿಂದ ಇಪ್ಪತ್ತು ಗಂಟೆಗಳ ಕಾಲ ಸರತಿ ಸಾಲಿನಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗೋಗಿದೆ. ಅಯ್ಯಪ್ಪನ ಸನ್ನಿಧಿಯಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಭಕ್ತರು ಇದೀಗ ಬಂದ್ಬಿಟ್ಟಿದ್ದಾರೆ. ಪ್ರತಿದಿನ ಒಂದು ಲಕ್ಷ ಭಕ್ತರಿಗೆ ಮಾತ್ರ ಇಲ್ಲಿ ದರ್ಶನಕ್ಕೆ ಅವಕಾಶ ಇದೆ. ಒಂದು ಲಕ್ಷ ಜನರಿಗೆ ದರ್ಶನಕ್ಕೆ ಅವಕಾಶ ಇದೆ ಹೌದು, ಆದ್ರೂ ಕೂಡ ಒಂದು ಲಕ್ಷ ಜನ ಪ್ರತಿದಿನ ಇಲ್ಲಿ ದರ್ಶನ ಪಡೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಮತ್ತೆ ಯಾವ ಮಟ್ಟಕ್ಕೆ ಇಲ್ಲಿ ಲೈನಲ್ಲಿ ನಿಂತ್ಕೊಳ್ಬೇಕಾಗತ್ತೆ, ಕಾರ್ ಬೇ ಕಾದು ನಿಲ್ಬೇಕಾಗತ್ತೆ ಅನ್ನುವಂಥದ್ದು ಇಲ್ಲೇ ಗೊತ್ತಾಗ್ತಾ ಇದೆ. ಹಾಗಾಗಿ ಅದರಲ್ಲೂ ಕೂಡ ಪಂಪಾದಿಂದ ದೇಗುಲದ ಮಾರ್ಗದ ಉದ್ದಕ್ಕೂ ಕಿಕ್ಕಿರಿದು ಜನ ತುಂಬಿದ ಪರಿಣಾಮ ಹೆಜ್ಜೆ ಇಡಲು ಕೂಡ ಇಲ್ಲಿ ಜಾಗವಿಲ್ಲದಷ್ಟು ಜನಸಂದಣಿ ಸದ್ಯಕ್ಕೆ ಉಂಟಾಗ್ಬಿಟ್ಟಿದೆ. ಭಕ್ತರ ಅತಿಯಾದ ಸಂಖ್ಯೆಯಿಂದ ದರ್ಶನಕ್ಕೆ ಬಂದ ಮಾಲಾಧಾರಿಗಳು, ವಿಶೇಷವಾಗಿ ಮಕ್ಕಳ ಜೊತೆ ಬಂದವರು ಇಲ್ಲಿ ಪರದಾಡ್ತಿದ್ದಾರೆ. ಎಂತಹ ಪರಿಸ್ಥಿತಿ, ಒಂದು ಕಡೆ ಇಷ್ಟೊಂದು ಜನಸಾಗರ, ಅದರಲ್ಲಿ ಚಿಕ್ಕ ಮಕ್ಕಳು, ಮಹಿಳೆಯರು, ಏನ್ ಪರಿಸ್ಥಿತಿ ಆಗಿರ್ಬೇಡ ಅಲ್ಲಿ. ಕುಡಿಯುವ ನೀರು, ಶೌಚಾಲಯ ಮತ್ತು ವಿಶ್ರಾಂತಿ ಗೃಹಗಳಂತಹ ಮೂಲ ಸೌಕರ್ಯ, ಕನಿಷ್ಠ ಸೌಕರ್ಯವೂ ಸದ್ಯಕ್ಕೆ ಇಲ್ಲಿ ಇಲ್ಲ. ಇದೇ ಕೊರತೆಯ ಪರಿಸ್ಥಿತಿಯನ್ನ ಮತ್ತಷ್ಟು ಇಲ್ಲಿ ಹದಗೆಡಿಸ್ತಾ ಇದೆ. ಅದರಲ್ಲೂ ಕೂಡ ಸರತಿ ಸಾಲಿನಲ್ಲಿ ಉಂಟಾದ ನೂಕುನುಗ್ಗಲು ಮತ್ತು ಉಸಿರಾಟದ ಸಮಸ್ಯೆಯಿಂದಾಗಿ ಸುಮಾರು ಐವತ್ತೆಂಟು ವರ್ಷದ ಮಹಿಳೆ ಭಕ್ತಿಯೊಬ್ಬರು ಇದೀಗ ಮೃತಪಟ್ಟಿದ್ದಾರೆ. ಅದರಲ್ಲೂ ಕೂಡ ನೀಲಕ್ಕಲ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಭಾರೀ ಸಂಚಾರ ದಟ್ಟಣೆ ಕೂಡ ಉಂಟಾಗಿದೆ. ಮತ್ತೊಂದು ಕಡೆ ಟ್ರಾಫಿಕ್ ಸಮಸ್ಯೆ ಕೂಡ ಇಲ್ಲಿ ಹೆಚ್ಚಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಅಯ್ಯಪ್ಪನ ದರ್ಶನಕ್ಕೆ ಭಕ್ತ ಮಹಾಸಾಗರ ಹರಿದು ಬರ್ತಾ ಇದೆ. ಕ್ಷಣ ಕ್ಷಣಕ್ಕೂ ಮಾಲಾಧಾರಿಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಡೆಡ್ಲಿ ವೈರಸ್ ಭೀತಿ ನಡುವೆಯೂ ಕೂಡ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಹೊರತಾಗಿ ಕಡಿಮೆ ಆಗ್ತಿಲ್ಲ. ಮಕರ ವಿಳಕ್ಕು ಪವಿತ್ರ ಯಾತ್ರೆ ಹಿನ್ನೆಲೆ ಮಾಲಾಧಾರಿಗಳ ದಂಡು ಇದೀಗ ಬರ್ತಾ ಇರುವಂತದ್ದು. ನೀಲಕ್ಕಲ್ನಲ್ಲೇ ಪಾರ್ಕಿಂಗ್ ಸಿಗದೆ ಭಕ್ತರು ಪರದಾಡ್ತಿದ್ದಾರೆ. ಪಾರ್ಕಿಂಗ್ ಹುಡುಕೋದಕ್ಕೂ ಗಂಟೆ ಗಂಟೆ ಕಾಯ್ಬೇಕಾಗ್ತಾ ಇದೆ. ಇಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಿಜವಾಗ್ಲೂ ಕೂಡ ಈ ಒಂದು ಮಾರ್ಗ ಏನಿದೆ, ನೀಲಕ್ಕಲ್ನಲ್ಲೇ ಪಾರ್ಕಿಂಗ್ ಸಿಗದೆ ಕಾರಣ ಏನು ಅಂತಂದ್ರೆ ಇಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಇರುವಂತದ್ದು. ಎಷ್ಟು ಜನ ಬಂದರೂ ಕೂಡ ಇಲ್ಲೇ ಪಾರ್ಕಿಂಗ್ ಮಾಡಬೇಕು. ಆದ್ರೆ ಇಲ್ಲಿ ಪಾರ್ಕಿಂಗ್ ಸಮಸ್ಯೆ ಇಲ್ಲ, ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಅತಿ ಹೆಚ್ಚಾಗಿ ಜನ ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ನೀಲಕ್ಕಲ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಭಾರೀ ಸಂಚಾರ ದಟ್ಟಣೆ ಇಲ್ಲಿ ಉಂಟಾಗ್ಬಿಟ್ಟಿದೆ. ದಿಢೀರಾಗಿ ವಾಹನ ಪಾರ್ಕಿಂಗ್ ಮಾಡ್ಲಿಕ್ಕೂ ಕೂಡ ಇಲ್ಲಿ ಜಾಗ ಇಲ್ಲ, ಪ್ಲೇಸ್ ಇಲ್ಲ, ಒಂದು ಅವಕಾಶ ಇಲ್ಲ. ಹಾಗಾಗಿ ಭಕ್ತರು ಆನ್ಲೈನ್ ನಲ್ಲೇ ಟಿಕೆಟ್ಗಳನ್ನ ಬುಕ್ ಮಾಡುವಂತೆ ಇದೀಗ ಒಂದು ಕಡೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಇಂತಹ ಪರಿಸ್ಥಿತಿ ಸದ್ಯಕ್ಕೆ ಉಂಟಾಗಿರುವಂತದ್ದು. ಅದರಲ್ಲೂ ಕೂಡ ಇಲ್ಲಿ ಮೆದುಳು ತಿನ್ನುವಂತ ಅಮೀಬಾ ವೈರಸ್ ಈ ಹಿನ್ನೆಲೆಯೂ ಕೂಡ ಯಾ ಯಾವ ವೈರಸ್ ಇರ್ಲಿ ಏನಿರ್ಲಿ ಒಟ್ನಲ್ಲಿ ಪ್ರತಿ ವರ್ಷ ಹೋಗ್ತಾ ಇದ್ವಿ, ಈ ವರ್ಷವೂ ಹೋಗ್ಬೇಕು ಅಷ್ಟೇ. ಇಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಜನ ಇದೇ ಯೋಚನೆ ಮಾಡ್ತಾರೆ, ಅದ್ ಯಾವ ವೈರಸ್ ಇರ್ಲಿ ಏನೇ ಇರ್ಲಿ ನಾವಂತೂ ಹೋಗ್ಬೇಕಪ್ಪ, ಅಯ್ಯಪ್ಪನ ದರ್ಶನ ಮಾತ್ರ ಪಡಿಲೇಬೇಕು ಅಂತ ಹೇಳಿ. ಹಾಗಾಗಿ ಡೆಡ್ಲಿ ವೈರಸ್ ಭೀತಿ ನಡುವೆಯೂ ಕೂಡ ಇದೀಗ ಭಕ್ತ ಸಾಗರ ಅತಿ ಹೆಚ್ಚಾಗಿ ಬರ್ತಾ ಇರುವಂತದ್ದು. ಪ್ರತಿದಿನ ಒಂದು ಲಕ್ಷ ಭಕ್ತರಿಗೆ ಇಲ್ಲಿ ದರ್ಶನ ಪಡೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ರೆ ಸುಮಾರು ಎರಡು ಲಕ್ಷ ಜನ ಬರ್ತಾ ಇದ್ದಾರೆ ಅಂತೆ. ಅಂದ್ರೆ ಒನ್ ಟು ಡಬಲ್ ಜನ ಬರ್ತಿದ್ದಾರೆ ಅಂತಂದ್ರೆ ಮತ್ತೆ ನೂಕು ನುಗ್ಗಲು ಅಥವಾ ಕಾಲ್ ತುಳಿತ ಎಲ್ಲವೂ ಆಗೇ ಆಗತ್ತೆ. ಹಾಗಾಗಿ ಇಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಜಿಲ್ಲಾಡಳಿತ ಅಥವಾ ಏನೇ ಇಲ್ಲಿ ವ್ಯವಸ್ಥೆಗಳು ಮಾಡ್ಲಾಗ್ತಾ ಇಲ್ಲ. ಇಷ್ಟೊಂದು ಜನ ಬರ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಖಂಡಿತವಾಗಿಯೂ ಕೂಡ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಗಳು ಬೇಕೇ ಬೇಕಾಗತ್ತೆ. ಹಾಗಾಗಿ ಒಂದು ಕಡೆ ಸೂಚನೆ ಕೂಡ ಕೊಡ್ತಿದ್ದಾರೆ, ಈ ಕೂಡಲೇ ಏನಾದ್ರೂ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಡಿ. ಇಲ್ಲಿ ಅತಿ ಹೆಚ್ಚಾಗಿ ಮಹಿಳೆಯರು ಬಂದ್ಬಿಟ್ಟಿದ್ದಾರೆ, ಈ ಬಾರಿ ಚಿಕ್ಕ ಮಕ್ಕಳು ಬಂದಿದ್ದಾರೆ, ಅತಿ ಹೆಚ್ಚಾಗಿ ಜನ ಸೇರಿಬಿಟ್ಟಿದ್ದಾರೆ. ಹಾಗಾಗಿ ಈ ರೀತಿಯಾದಂತಹ ನೂಕು ನುಗ್ಗಲು ಇದೀಗ ಆರಂಭ ಆಗಿದೆ. ಇನ್ನು ಶಬರಿಮಲೆಗೆ ಮಕ್ಕಳ ಜೊತೆ ಬಂದ ಮಾಲಾಧಾರಿಗಳು ಹೈರಾಣಾಗಿದ್ದಾರೆ. ಸದ್ಯಕ್ಕೆ ಮೂಲಭೂತ ಸೌಲಭ್ಯಗಳೇ ಇಲ್ಲದೆ ಪರಿತಪಿಸುತ್ತಿರುವ ಭಕ್ತರು ಕ್ಯೂನಲ್ಲಿ ಕುಡಿಯಲು ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಡ್ತಿದ್ದಾರೆ. ಸರತಿ ಸಾಲಿನಲ್ಲಿ ತಳ್ಳಾಟ, ನೂಕಾಟ, ಮಕ್ಕಳು ಕಣ್ಣೀರು ಹಾಕ್ತಿದ್ದಾರೆ. ಮಕ್ಕಳ ಜೊತೆ ಬ್ಯಾರಿಕೇಡ್ ಏರಿದ್ದಾರೆ ಮಾಲಾಧಾರಿಗಳು. ಶೌಚಾಲಯ, ವಿಶ್ರಾಂತಿ ಗೃಹಗಳು ಇಲ್ಲದೆ ಇಲ್ಲಿ ಭಕ್ತರು ಪರದಾಡುವಂತಹ ಪರಿಸ್ಥಿತಿ ಬಂದುಬಿಟ್ಟಿದೆ. ನೋಡಿ, ಅತಿ ಹೆಚ್ಚಾಗಿ ಈ ಬಾರಿ ಶಬರಿಮಲೆಗೆ ಮಕ್ಕಳ ಜೊತೆ ಬಂದಿರುವಂತಹ ಮಾಲಾಧಾರಿಗಳು ಒಂದ್ ರೀತಿಯಾಗಿ ಶಾಕಿಂಗ್ ಅಲ್ಲಿ ಇದ್ದಾರೆ. ಇದೇನಪ್ಪ ಇಷ್ಟು ವರ್ಷ ಅಂತಂದ್ರೆ ಎಲ್ಲಾ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಈ ವರ್ಷ ಇಷ್ಟೊಂದು ಜನ, ಅದರಲ್ಲೂ ಕೂಡ ವೈರಸ್ ಭೀತಿ ಒಂದು ಕಡೆ, ಅಮೀಬಾ ವೈರಸ್ ಭೀತಿ ಒಂದು ಕಡೆ, ಅದರಲ್ಲೂ ಕೂಡ ಅಲ್ಲಿರುವಂತಹ ಭಕ್ತರು ಅಥವಾ ಅಲ್ಲಿರುವಂತಹ ದೇವಸ್ಥಾನದ ಸಿಬ್ಬಂದಿಯವರೇ ಹೇಳ್ತಿದ್ದಾರೆ, ಬೇಡ ಈ ವರ್ಷ ಸ್ವಲ್ಪ ಕಡಿಮೆ ಜನ ಬನ್ನಿ, ಇಲ್ಲ ಅಂತಂದ್ರೆ ಬರಬೇಡಿ, ಈ ವರ್ಷ ಬರಬೇಡಿ, ಮುಂದಿನ ವರ್ಷ ಬನ್ನಿ, ಇಲ್ಲ ಅಂತಂದ್ರೆ ಸ್ವಲ್ಪ ದಿನ ಆದ್ಮೇಲೆ ಬನ್ನಿ, ಈ ರೀತಿಯಾದಂತ ಹೇಳಿಕೆಯನ್ನ ಕೊಡ್ತಿದ್ದಾರೆ, ಒಂದು ಸೂಚನೆ ಕೊಡ್ತಿದ್ದಾರೆ. ಕಾರಣ ಏನು ಅಂತಂದ್ರೆ ಪರಿಸ್ಥಿತಿ ಇಲ್ಲಿ ಹಾಳಾಗ್ತಾ ಇದೆ. ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ ಬಹುಶಃ ಇದು ದೇವಸ್ಥಾನವೂ ಕೂಡ ಅಯ್ಯಪ್ಪನ ದರ್ಶನವೂ ಕೂಡ ಬಹುಶಃ ಒಂದ್ ಸ್ವಲ್ಪ ದಿನ ಮಟ್ಟಕ್ಕಾದ್ರೂ ಇಲ್ಲಿ ಬಾಗಿಲು ಹಾಕ್ಬೋದು, ಲಾಕ್ ಮಾಡ್ಬೋದು ಅಂತ ಅನಿಸ್ತಾ ಇದೆ ಪರಿಸ್ಥಿತಿ ನೋಡ್ತಾ ಇದೆ ನೋಡ್ತಾ ಇದ್ರೆ. ಕಾರಣ ಏನು ಅಂತಂದ್ರೆ ಇಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲ, ಪರದಾಡ್ತಿದ್ದಾರೆ. ಒಂದು ಕಡೆ ಒಂದು ದರ್ಶನ ಪಡಿಬೇಕು ಅಂತಂದ್ರೆ ಸುಮಾರು ಇಪ್ಪತ್ತು ಗಂಟೆ ನೀವು ಲೈನಲ್ಲೇ ನಿಂತ್ಕೊಳ್ಬೇಕು. ಲೈನಲ್ಲಿ ನಿಂತ್ಕೊಂಡ್ರು ಸರಿ ಊಟ ಇಲ್ಲ, ನೀರಿಲ್ಲ, ಒಂದು ಶೌಚಾಲಯ ಇಲ್ಲ, ಏನ್ ಮಾಡ್ತಾರೆ ಸಣ್ಣ ಮಕ್ಕಳು, ದೊಡ್ಡವರು, ಮಹಿಳೆಯರು ಆ ಒಂದು ಸರತಿ ಸಾಲಿನಲ್ಲಿ ತಳ್ಳಾಟ, ನೂಕಾಟ, ಏನ್ ಮಾಡಕ್ಕೆ ಪರಿಸ್ಥಿತಿ ಕೂಡ ನಿಜವಾಗ್ಲೂ ಹಾಳಾಗಿರುವಂತದ್ದು. ಸದ್ಯಕ್ಕೆ ಮಕ್ಕಳ ಜೊತೆ ಬ್ಯಾರಿಕೇಡ್ಗಳಲ್ಲೂ ಕೂಡ ಬ್ಯಾರಿಕೇಡ್ ಮೇಲೆಲ್ಲ ಹತ್ತು ಬಿಟ್ಟಿದ್ದಾರೆ ಇಲ್ಲಿನ ಭಕ್ತಾದಿಗಳು. ಕಾರಣ ಏನು ಅಂತಂದ್ರೆ ಪರಿಸ್ಥಿತಿ ಅಷ್ಟು ಮಟ್ಟಿಗೆ ಇಲ್ಲಿ ಹಾಳಾಗಿದೆ. ಹಾಗಾಗಿ ಒಂದು ಕಡೆ ಜನ ಹೇಳ್ತಿದ್ದಾರೆ ಬೇಡ ಈ ಬಾರಿ ಬರಬೇಡಿ ಅಂತೇಳಿ, ಮತ್ತೊಂದು ಕಡೆ ವೈರಸ್ ಭೀತಿ, ಎಲ್ಲೋ ವೈರಸ್ ಸಮಸ್ಯೆ ಇದೆ ಅಥವಾ ವೈರಸ್ ಹೆದರ್ಕೊಂಡು ಬಹುಶಃ ಈ ಬಾರಿ ಏನಾದ್ರೂ ಜನ ಕಡಿಮೆ ಆಗ್ತಾರೋ ಏನೋ ಅಂತ ಹೇಳಿ ಬಹುಶಃ ಅಂದ್ಕೊಂಡಿದ್ರು. ಆದ್ರೆ ಇಲ್ಲಿ ಪ್ರತಿ ಬಾರಿ ಕಂಪೇರ್ ಮಾಡಿದ್ರೆ ಈ ಬಾರಿನೇ ಅತಿ ಹೆಚ್ಚಾಗಿ ಭಕ್ತರು ಇಲ್ಲಿ ಬರ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ಈ ಪರಿಸ್ಥಿತಿ ಇಲ್ಲಿ ಆ, ನಿರ್ಮಾಣ ಆಗೋಗಿದೆ. ನೋಡಿ, ದೇಶದ ನಾನಾ ಭಾಗಗಳಿಂದ ಹರಿದು ಬರ್ತಾ ಇರುವಂತಹ ಭಕ್ತರು ಪಂಪ ನೀಲಕ್ಕಲ್ ಬಳಿಯೇ ಭಕ್ತರ ಪರದಾಟ ಇಲ್ಲಿ. ದೇವಸ್ಥಾನ ಆಡಳಿತ ಮಂಡಳಿಗೂ ಭಕ್ತರ ನಿಯಂತ್ರ ಸವಾಲು. ಎಂದೂ ಕೂಡ ಭಕ್ತರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಸದ್ಯಕ್ಕೆ ಭಕ್ತರು ಆಗಮಿಸಬೇಡಿ ಅಂತ ದೇವಾಲಯಗಾಗ್ಲೇ ಮನವಿ ಕೂಡ ಮಾಡ್ಕೊಂಡಿದೆ. ಖಂಡಿತ ಇಂಥ ಸಂದರ್ಭದಲ್ಲಿ ಮತ್ತೇನ್ ಮಾಡ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ, ಬೇಡ ಈ ವರ್ಷ ಬರಬೇಡಿ, ಮುಂದಿನ ವರ್ಷ ಬನ್ನಿ. ಈ ವರ್ಷ ಬಂದ್ರೆ ಒಂದು ಕಡೆ ಅತಿ ಹೆಚ್ಚಾಗಿ ಜನ ಬರ್ತಿದ್ದಾರೆ, ಮತ್ತೊಂದು ಕಡೆ ವೈರಸ್ ಸಮಸ್ಯೆ ಇದೆ, ಮತ್ತೊಂದು ಕಡೆ ಸೌಲಭ್ಯ ಇಲ್ಲ. ಇಷ್ಟೆಲ್ಲ ಇಟ್ಕೊಂಡು ಏನಕ್ಕೆ ಬರ್ತೀರಾ, ಬೇಡ, ಒಂದು ವರ್ಷ ಬಂದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಇಲ್ಲಿ ಬಂದು ತಮ್ಮ ಜೀವನವನ್ನ ಕಳ್ಕೊಳ್ಳೋದು ಅಥವಾ ಬೇರೆ ಏನೋ ಸಮಸ್ಯೆದಲ್ಲಿ ತಗ್ಲಾಕೊಳ್ಳೋದು ಬೇಡ ಅಂತ ಹೇಳಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಇಲ್ಲಿನ ದೇವಾಲಯ ಸಿಬ್ಬಂದಿ ಅಥವಾ ಒಂದು ಅಧಿಕಾರಿಗಳೇನಿರ್ತಾರೋ ಇದೀಗ ಹೇಳ್ತಾ ಇರುವಂತದ್ದು ಬೇಡ, ಈ ವರ್ಷ ಬರಬೇಡಿ. ಕಾರಣ ಏನು ಅಂತಂದ್ರೆ ದೇಶದ ನಾನಾ ಭಾಗಗಳಿಂದ ಇಲ್ಲಿ ಅತಿ ಹೆಚ್ಚಾಗಿ ಜನ ಬರ್ತಿದ್ದಾರೆ. ಅದರಲ್ಲೂ ಕೂಡ ಒಂದು ದಿನಕ್ಕೆ ಎರಡು ಲಕ್ಷ ಜನ ಇಲ್ಲಿ ಬರ್ತಿದ್ದಾರೆ. ಎರಡು ಲಕ್ಷ ಜನರಿಗೆ ಇಲ್ಲಿ ದರ್ಶನಕ್ಕೆ ಅವಕಾಶ ಸಿಗಬೇಕು ಅಂತಂದ್ರೆ ಅದು ಸುಲಭದ ಮಾತಲ್ಲ. ದೇವಸ್ಥಾನ ಆಡಳಿತ ಮಂಡಳಿಗೂ ಕೂಡ ಭಕ್ತರ ನಿಯಂತ್ರಣ ಒಂದು ಕಡೆ ಸವಾಲಾಗ್ಬಿಟ್ಟಿದೆ, ಚಾಲೆಂಜ್ ಆಗ್ಬಿಟ್ಟಿದೆ. ಹೇಗೆ ಕಂಟ್ರೋಲ್ ಮಾಡ್ತಾರೆ ಅವರು ಕೂಡ. ಇಂದು ಕೂಡ ಭಕ್ತರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಈಗಾಗಲೇ ಸುಮಾರು ಎರಡು ಲಕ್ಷ ಜನ ಬರ್ತಿದ್ದಾರೆ ಅಂತಂದ್ರೆ ಇವತ್ತು ಮತ್ತೊಮ್ಮೆ ಇನ್ನು ಜಾಸ್ತಿ ಬರ್ತಾರೆ ಅಂತಂದ್ರೆ ಇನ್ನು ನಾವು ಇಮ್ಯಾಜಿನ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಇನ್ನು ಯಾವ ಮಟ್ಟಕ್ಕೆ ಜನ ಬರಬಹುದು ಅಂತ ಹೇಳಿ. ನೋಡಿ, ಶಬರಿಮಲೆಯಲ್ಲಿ ಭಕ್ತ ಸಾಗರ, ಶಬರಿಮಲೆಯಲ್ಲಿ ಹಿಂದೆಂದೂ ಕಾಣದ ಜನಸಾಗರ ಈ ವರ್ಷ ನೋಡಬಹುದು. ಮೂರು ದಿನಗಳಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಭಕ್ತರಿಂದ ಅಯ್ಯ ಅಧಿಕ ಭಕ್ತರಿಂದ ಇಲ್ಲಿ ಅಯ್ಯಪ್ಪನ ದರ್ಶನ ಪಡೆಯಲಾಗಿದೆ. ಮಹಿಳೆಯರು, ಮಕ್ಕಳು ಪರದಾಡ್ತಿದ್ದಾರೆ. ಓರ್ವ ಮಹಿಳೆ ಈಗಾಗಲೇ ಐವತ್ತೆಂಟು ವರ್ಷದ ಮಹಿಳೆ ಕೂಡ ಮೃತಪಟ್ಟಿದ್ದಾರೆ. ಭಕ್ತಸಾಗರ ನಿಯಂತ್ರಣಕ್ಕೆ ಪೊಲೀಸವರು ಅಥವಾ ಈ ಒಂದು ದೇವಸ್ವಂ ಬೋರ್ಡ್ ಹರಸಾಹಸ ಪಡ್ತಾ ಇದೆ. ಕುಡಿಯೋದಕ್ಕೆ ನೀರಿಲ್ಲ, ಊಟ ಸಿಗದೆ ಪರದಾಡ್ತಿದ್ದಾರಂತೆ. ಖಂಡಿತವಾಗಿಯೂ ಕೂಡ ಪ್ರತಿ ವರ್ಷ ಬರುವಂತಹ ಜನ ಭಕ್ತರನ್ನ ನೋಡ್ತಾ ಇದ್ರೆ ಈ ವರ್ಷ ಇಷ್ಟೊಂದು ಭಕ್ತ ಸಾಗರ ಬರುತ್ತೆ ಅಂತ ಹೇಳಿ ಬಹುಶಃ ಅಲ್ಲಿ ಆ ಸಿಬ್ಬಂದಿಗೂ ಕೂಡ ಗೊತ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ವ್ಯವಸ್ಥೆಗಳು ಸಿದ್ಧತೆಗಳು ಮಾಡ್ಕೊಂಡಿಲ್ಲ. ಅವ್ರಿಗೇನ್ ಗೊತ್ತು ಇಷ್ಟು ಈ ವರ್ಷ ಇಷ್ಟೊಂದು ಜನ ಬರ್ಬೋದು ಅಂತ ಹೇಳಿ ಒಂದ್ ಲೆಕ್ಕ ನೋಡಿದ್ರೆ ಕಡಿಮೆ ಆಗ್ಬೇಕಿತ್ತು. ಈ ವೈರಸ್ ಭಯದಿಂದ ಅಥವಾ ಬೇಡಪ್ಪ ಏನಕ್ಕೆ ಹೋಗ್ಬೇಕು ಅಂತ ಹೇಳಿ ಒಂದ್ ವರ್ಷ ಹೋಗೋದ್ ಬೇಡ ಅಂತ ಹೇಳಿ ಎಲ್ಲೋ ಒಂದ್ ಸ್ವಲ್ಪ ಜನ ಯೋಚನೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಆ ರೀತಿ ಆಗ್ತಾ ಇಲ್ಲ. ಕುಡಿಯೋದಕ್ಕೆ ನೀರಿಲ್ಲ, ಊಟ ಸಿಗದೆ ಪರದಾಡ್ತಿದ್ದಾರೆ. ಸಣ್ಣ ಮಕ್ಕಳು, ಮಹಿಳೆಯರು ಸ್ವ ಸ್ವಚ್ಛತೆಯೂ ಇಲ್ಲದೆ ಪರದಾಡ್ತಿದ್ದಾರೆ ಇಲ್ಲಿನ ಭಕ್ತರು. ಅಯ್ಯಪ್ಪನ ದರ್ಶನಕ್ಕೆ ಅಯ್ಯಪ್ಪನ ದರ್ಶನಕ್ಕೆ ನೋಡಿ ಸುಮಾರು ಹದಿನೈದರಿಂದ ಇಪ್ಪತ್ತು ಗಂಟೆ ಇಲ್ಲಿ ಬೇಕಾಗತ್ತಂತೆ. ಹಾಗಾಗಿ ಇಲ್ಲಿ ಪೊಲೀಸ್ ಅವರೇ ಇರ್ಬೋದು ಅಥವಾ ದೇವಸ್ವಂ ಬೋರ್ಡ್ ಅವರೇ ಇರ್ಬೋದು ಅಥವಾ ಈ ದೇವಸ್ಥಾನದ ಮಂಡಳಿಯವರೇ ಇರ್ಬೋದು, ಎಲ್ಲರೂ ಕೂಡ ಒಂದ್ ರೀತಿಯಾಗಿ ಹರಸಾಹಸ ಆಗ್ಬಿಟ್ಟಿದೆ. ಹೇಗ್ ಕಂಟ್ರೋಲ್ ಮಾಡ್ತಾರೆ, ಇಷ್ಟೊಂದು ಭಕ್ತರು ಬರ್ತಿದ್ದಾರೆ ಅಂತಂದ್ರೆ ಕಂಟ್ರೋಲ್ ಮಾಡ್ಲಿಕ್ಕೆ ಅವ್ರಿಗೂ ಕೂಡ ಇಲ್ಲಿ ಕಷ್ಟ ಆಗ್ತಾ ಇದೆ. ಒಂದು ಕಡೆ ಊಟ ಇಲ್ಲ ಅಥವಾ ನೀರಿಲ್ಲ, ಮತ್ತೊಂದು ಕಡೆ ಇಲ್ಲಿ ವಾಶ್ರೂಮ್ಗಳ ವ್ಯವಸ್ಥೆಯೂ ಇಲ್ಲ, ಸ್ವಚ್ಛತೆಯೂ ಇಲ್ಲ, ಏನೂ ಇಲ್ಲ. ಹಾಗಾಗಿ ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ ಅದರಲ್ಲೂ ಕೂಡ ಸ್ವಚ್ಛತೆಯ ಕಡೆ ಸ್ವಲ್ಪ ಗಮನ ಕೊಟ್ರೆ ಫಸ್ಟೇ ಇಲ್ಲಿ ವೈರಸ್, ಅಮೀಬಾ ವೈರಸ್ ಬಂದ್ಬಿಟ್ಟಿದೆ, ಎಲ್ಲರಿಗೂ ಕೂಡ ಅದು ಸ್ಪ್ರೆಡ್ ಆಗ್ತಾ ಇದೆ, ತುಂಬಾ ಹುಷಾರಾಗಿರಿ ಅಂತ ಎಲ್ಲ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಆ ಒಂದು ನೀರಲ್ಲಿ ಏನ್ ಮುಳುಗ್ತಾರೆ ಅಥವಾ ಅಲ್ಲಿ ಏನೇ ಪದ್ಧತಿ ಏನಿದೆ ಇದೆಲ್ಲವೂ ಕೂಡ ಪಾಲಿಸ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಈ ಬಾರಿ ಅತಿ ಹೆಚ್ಚಾಗಿ ಈ ಹಿಂದೆ ಈ ಹಿಂದೆ ಎಂದೆಂದು ಕಾಣದಂತಹ ಭಕ್ತ ಸಾಗರ ಈ ವರ್ಷ ಅತಿ ಹೆಚ್ಚಾಗಿ ಬರ್ತಾ ಇರುವಂತದ್ದು. ಇಷ್ಟು ವರ್ಷಗಳಲ್ಲಿ ಕಂಪೇರ್ ಮಾಡಿದ್ರೆ ಯಪ್ಪ ಈ ಬಾರಿ ಮಾತ್ರ ಅಯ್ಯಪ್ಪನ ದರ್ಶನಕ್ಕೆ ಅದೇನಾಗುತ್ತೋ ಗೊತ್ತಿಲ್ಲ, ಈ ಬಾರಿ ಮೂರ್ ದಿನಗಳಲ್ಲಿ ಮೂರ್ ಲಕ್ಷಕ್ಕೂ ಅಧಿಕ ಭಕ್ತರು ಬಂದ್ಬಿಟ್ಟಿದಾರಂತೆ. ನೋಡಿ, ಕೇವಲ ಮೂರೇ ದಿನದಲ್ಲಿ ಮೂರ್ ಲಕ್ಷಕ್ಕೂ ಅತಿ ಹೆಚ್ಚಾಗಿ ಭಕ್ತ ಸಾಗರ ಬರ್ದಿ ಬಂದಿರುವಂತದ್ದು. ಇನ್ನು ಮುಂದಿನ ದಿನಗಳಲ್ಲಿ ಅಥವಾ ಇವತ್ತು ಕೂಡ ಅತಿ ಹೆಚ್ಚಾಗಿ ಜನ ಬರುವಂತಹ ಸಾಧ್ಯತೆ ಇದೆ. ನೋಡಿ, ಎರಡು ಕೋಟಿ ಅಯ್ಯಪ್ಪನ ಭಕ್ತರಿಗೆ ಅಮೀಬಾ ಕಂಟಕ ಶುರುವಾಗಿದೆ. ಪಂಪಾ ನದಿಯಲ್ಲಿ ಇದ್ದಾನ ಕಣ್ಣಿಗೆ ಕಾಣದ ಶತ್ರು ಅನ್ನುವಂತ ಪ್ರಶ್ನೆಯಲ್ಲಿ ಎರಡು ಕೋಟಿ ಅಯ್ಯಪ್ಪನ ಭಕ್ತರಿಗೆ ಅಮೀಬಾ ಕಂಟಕ ಶುರುವಾಗ್ಬಿಟ್ಟಿದೆ. ಪಂಪಾ ನದಿಯಲ್ಲಿ ಇದ್ದಾನ ಕಣ್ಣಿಗೆ ಕಾಣದ ಶತ್ರು. ಎಂಟು ದಿನದಲ್ಲಿ ಜೀವಾನೇ ನುಂಗುತ್ತಾ ಡೆಡ್ಲಿ ಅಮೀಬಾ ವೈರಸ್. ಇಪ್ಪತ್ಮೂರು ಜನ ಬಲಿ ಪಡೆದ ಅಮೀಬಾ ಕಾಡ್ತಾ ಇರೋದು ಹೇಗೆ ಹಾಗಾದ್ರೆ?
ಮಿದುಳನ್ನ ಹೇಗೆ ತಿನ್ನುತ್ತೆ, ಇಂಚಿಂಚಾಗಿ ಕೊಲ್ಲೋದು ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲಿ. ಮೂಗಿನ ಮೂಲಕ ದೇಹ ಸೇರಿದ ಮೇಲೆ ಏನ್ ಮಾಡುತ್ತೆ ಈ ವೈರಸ್ಸು? ಶೇಕಡ ತೊಂಬತ್ತೇಳರಷ್ಟು ಮರಣ ಖಚಿತ ಇದ್ರಲ್ಲಿ. ಯಾಕಿಷ್ಟು ಡೇಂಜರ್ ಈ ವೈರಸ್ಸು? ಕೇರಳ ನದಿಗಳನ್ನ ಎಲ್ಲ ಇಲ್ಲಿ ಪರಿಶೀಲಿಸಲು ಸರ್ಕಾರ ಪ್ಲಾನ್ ಮಾಡ್ಕೊಂಡಿದೆ. ಕಾರಣ ಏನು ಅಂತಂದ್ರೆ ಕೇರಳ ಭಾಗದಲ್ಲಿ ಅಮೀಬಾ ವೈರಸ್ ಅನ್ನುವಂತ ಒಂದು ವೈರಸ್ ಇದೆಯಲ್ಲ, ಇದರಲ್ಲಿ ನಿಮ್ಮ ಮಿದುಳೆ ಎಲ್ಲವೂ ಕೂಡ ಹೋಗ್ಬಿಡುತ್ತೆ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಸಾವು ಖಚಿತ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಇದರಲ್ಲಿ. ಹಾಗಾಗಿ ಇಷ್ಟೊಂದು ಡೇಂಜರ್ ಆಗಿರುವಂಥದ್ದು ಸದ್ಯಕ್ಕೆ. ಕಾರಣ ಏನು ಅಂತಂದ್ರೆ ಎರಡು ಕೋಟಿ ಅಯ್ಯಪ್ಪನ ಭಕ್ತರಿದ್ದಾರೆ. ಆ ಭಕ್ತರು ಪ್ರತಿ ವರ್ಷ ಏನ್ ಬರ್ತಾ ಇದ್ರು ಅವರಿಗೆಲ್ಲರಿಗೂ ಕೂಡ ಒಂದು ಕಡೆ ಈ ಅಮೀಬಾ ವೈರಸ್ ಭಯ ಶುರುವಾಗಿರುವಂಥದ್ದು, ಅಷ್ಟೊಂದು ಡೇಂಜರಸ್ ಇರುವಂಥದ್ದು. ಒಂದು ಕಡೆ ಇದೆಲ್ಲವೂ ನೋಡ್ತಾ ಇದ್ರೆ ಎಲ್ಲೋ ಕೋವಿಡ್ ರೀತಿ ಭಯ ಆಗುತ್ತೆ ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ. ಕಾರಣ ಏನು ಅಂತಂದ್ರೆ ಇದು ಕೂಡ ಒಂದ್ ಒಮ್ಮೆ ಏನಾದ್ರೂ ಮೂಗಿನ ಮೂಲಕ ನಮ್ಮ ದೇಹ ಸೇರಿದ ಮೇಲೆ ಅದೇನಾಗುತ್ತೆ ಅಂತ ಗೊತ್ತಿಲ್ಲ, ಆಲ್ಮೋಸ್ಟ್ ಕೊಲ್ಲೋದೇ ಇದು ಫಿಕ್ಸ್. ವ್ಯಕ್ತಿ ಅದ್ರ ಸತ್ತ ಹೋಗ್ತಾನೆ. ಈಗಾಗ್ಲೇ ಅದೆಷ್ಟೋ ಜನ ಮೃತಪಟ್ಟಿದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಕೇರಳದಲ್ಲಿ ನೂರಾರು ಜನರಿಗೆ ಈ ಒಂದು ಬಾಧಿಸುತ್ತಿರುವಂತಹ ವೈರಸ್ ರಾಜ್ಯಾದ್ಯಂತ ಶಬರಿಮಲೆಗೆ ಹೋಗುವ ಭಕ್ತರಿಗೆ ಒಂದ್ ರೀತಿಯಾಗಿ ಟೆನ್ಷನ್ ಕೂಡ ಶುರುವಾಗಿದೆ. ಹೋಗೋರು ಕೂಡ ಯೋಚನೆ ಮಾಡ್ತಿದ್ದಾರೆ, ಅಯ್ಯಪ್ಪ ಇದ್ಯಾವುದೋ ಡೇಂಜರ್ ವೈರಸ್, ನಿಜವಾಗ್ಲೂ ಹೋಗ್ಬಿಟ್ರೆ ಏನಾದ್ರೂ ಸ್ಪ್ರೆಡ್ ಆದ್ರೆ ನಿಜವಾಗ್ಲೂ ಕೂಡ ಪ್ರಾಣವನ್ನೇ ತಗೊಂಡ್ಬಿಡುತ್ತೆ, ಏನಪ್ಪಾ ಮಾಡೋದು ಅಂತ ಹೇಳಿ. ಹೀಗಾಗಿ ಭಕ್ತರ ಆರೋಗ್ಯ ರಕ್ಷಣೆಗೆ ಒಂದು ಕಡೆ ಸರ್ಕಾರ ಕೂಡ ಮುಂದಾಗಿದೆ, ಆರೋಗ್ಯ ಇಲಾಖೆಯು ಕೂಡ ಮುಂದಾಗಿರುವಂತದ್ದು. ಹಾಗಾಗಿ ಹೊಸ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಚಿಂತನೆ ಕೂಡ ಮಾಡ್ಕೊಂಡಿದೆ ಸದ್ಯಕ್ಕೆ. ಕಾರಣ ಏನು ಅಂತಂದ್ರೆ ಈ ಒಂದು ವೈರಸ್ ಅತ್ಯಂತ ವಿಷಕಾರಿ ವೈರಸ್ ಆಗಿದೆ, ಬೇಗ ಹರಡ್ತಾ ಇದೆ. ಯಾತ್ರೆಯ ಸಂದರ್ಭ ನಿಂತ ನೀರಿನಲ್ಲಿ ಸ್ನಾನ ಮಾಡಬೇಡಿ, ಮೂಗಿನ ಮೂಗಿನ ಒಳಗೆ ನೀರು ಹೋಗದಂತೆ ಕ್ಲಿಪ್ ಬಳಸಿ ಅಂತ ಹೇಳಿ ಈಗಾಗಲೇ ಆರೋಗ್ಯ ಇಲಾಖೆ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದೆ. ವೈರಸ್ ಸಂಪರ್ಕದ ಏಳು ದಿನಗಳ ಒಳಗೆ ರೋಗ ಲಕ್ಷಣ ಕಾಣಿಸ್ಕೊಳ್ಳುತ್ತೆ. ತದನಂತರ ಅದರಲ್ಲೂ ಕೂಡ ಏನೆಲ್ಲಾ ಲಕ್ಷಣಗಳು ಇದರಲ್ಲಿ ಕಾಣಿಸ್ಕೊಳ್ಬಹುದು, ಜ್ವರ, ತಲೆನೋವು ಅಥವಾ ವಾಂತಿ, ಕುತ್ತಿಗೆ ಬಿಗಿತ, ಗೊಂದಲ, ಮಾನಸಿಕ ಸ್ಥಿತಿಗಳಲ್ಲಿ ಬದಲಾವಣೆ, ಏನೋ ಒಂದ್ ರೀತಿಯಾಗಿ ಅನ್ಕಂಫರ್ಟೇಬಲ್, ಏನೇನೋ ಚಿಂತೆ ಆಗೋದು, ಅಥವಾ ಕಾರಣ ಏನು ಅಂತಂದ್ರೆ ಇದು ಡೈರೆಕ್ಟ್ ಆಗಿ ಮಿದುಳಿಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಎಲ್ಲಾ ಅಸ್ವಸ್ಥ ರೋಗ ಲಕ್ಷಣಗಳು. ಹಾಗಾಗಿ ಇಲ್ಲೇನಾದ್ರೂ ಹೋಗ್ತಾ ಇದ್ದೀರಾ, ಏನೋ ಆಗ್ತಾ ಇದೆ ಅಂತಂದ್ರೆ ಇಷ್ಟೊಂದು ಡೇಂಜರಸ್ ಇದೆ ಈ ಒಂದು ರೋಗ, ಈ ಒಂದು ವೈರಸ್. ಹಾಗಾಗಿ ತುಂಬಾ ಹುಷಾರಾಗಿರ್ಬೇಕು ಅಂತ ಹೇಳಿ ಈಗಾಗಲೇ ಹೇಳಿರುವಂತದ್ದು. ಇದೇ ಕಾರಣಕ್ಕೆ ಪಾಪ ಇಲ್ಲಿರುವಂತಹ ಸಿಬ್ಬಂದಿಗಳು ಕೂಡ ಸದ್ಯಕ್ಕೆ ಈ ಬಾರಿ ಜನ ಬರಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದಾರೆ. ಇನ್ನು ಅಮೀಬಾ ರೋಗದ ರಹಸ್ಯ ಏನು? ರೋಗದ ಹೆಸರು ಅಮೀಬಾಕ್ ಮೆನಿಂಗೋ ಎನ್ಸಿಫಲೈಟಿಸ್. ಹರಡೋದು ಕಲುಷಿತ ನೀರು ಮೂಗಿಗೆ ಹೋಗಿದ್ದಾಗ ಮೂಗಿನ ಮೂಲಕವೇ ಇದು ಸ್ಪ್ರೆಡ್ ಆಗುತ್ತೆ. ಅದರಲ್ಲೂ ಕೂಡ ಉಷ್ಣತೆ ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ನಲ್ಲೂ ಕೂಡ ಈ ಒಂದು ವೈರಸ್ ಬೆಳವಣಿಗೆ ಆಗುತ್ತೆ. ಮರಣ ದರ ಸುಮಾರು ತೊಂಬತ್ತೇಳು ಪರ್ಸೆಂಟ್ಗೂ ಹೆಚ್ಚು. ಹಾಗಾಗಿ ಒಂದು ಕಡೆ ವೈರಸ್ ಏನಾದ್ರೂ ಬಂತು ಅಂತಂದ್ರೆ ಅಪ್ಪಿ ತಪ್ಪಿ ನೈಂಟಿ ಸೆವೆನ್ ಪರ್ಸೆಂಟ್ ಇಲ್ಲಿ ಸಾವು ಖಚಿತ.
ಹಾಗಾಗಿ ತಡೆಗಟ್ಟುವಿಕೆ ಹೇಗೆ? ನೀರು ಶುದ್ಧೀಕರಣ, ಮೂಗು ರಕ್ಷಣೆ. ಒಂದು ಕಡೆ ಇಲ್ಲಿ ನೀರೆಲ್ಲವೂ ಕೂಡ ಅಂದ್ರೆ ಈಗಾಗಲೇ ಈ ಭಾಗದಲ್ಲಿ ಇರುವಂತಹ ಕೆರೆಗಳು ಅಥವಾ ಇಲ್ಲಿರುವಂತಹ ನೀರು ಎಲ್ಲವೂ ಕೂಡ ಶುಚಿ ಶುಚಿಗೊಳಿಸಬೇಕು ಅಥವಾ ಪರಿಶೀಲನೆ ನಡೆಸಬೇಕು ಅಂತ ಹೇಳಿ ಆರೋಗ್ಯ ಇಲಾಖೆ ಇರ್ಬೋದು ಅಥವಾ ಇಲ್ಲಿನ ಸರ್ಕಾರವೂ ಕೂಡ ಚಿಂತನೆ ನಡೆಸ್ತಾ ಇರುವಂಥದ್ದು. ಕಾರಣ ಏನು ಅಂತಂದ್ರೆ ನೀರಿನಿಂದನೇ ಇದೆಲ್ಲವೂ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಕಾರಣ ಹೇಗೆ ಅಂತಂದ್ರೆ ಮೂಗಿನ ರಕ್ಷಣೆ ಮಾಡ್ಕೊಳ್ಳಿ ಅಂತಂದ್ರೆ ಕ್ಲಿಪ್ಗಳನ್ನ ಹಾಕೊಳ್ಳಿ, ಅಥವಾ ಈ ಒಂದು ನೀರಲ್ಲಿ ಹೋಗಿದಾಗ ಅಥವಾ ಆ ಒಂದು ನೀರು ಮೂಗಿನ ಒಳಗೆ ಹೋಗಿದಾಗ ಇದೆಲ್ಲವೂ ಕೂಡ ಸ್ಪ್ರೆಡ್ ಆಗ್ತಾ ಇದೆ ವೈರಸ್. ಇದ್ರಲ್ಲಿ ಏನಾದ್ರೂ ಒಂದು ಕಡೆ ಸ್ಪ್ರೆಡ್ ಆಯ್ತು ಅಂತಂದ್ರೆ ರೋಗ ಲಕ್ಷಣಗಳು, ಜ್ವರ, ತಲೆನೋವು, ಸುಸ್ತು ಅಥವಾ ಬೇರೆ ಬೇರೆ ರೀತಿಯಾದಂತಹ ಏನೋ ಒಂದು ರೀತಿ ಮಾನಸಿಕ ಬದಲಾವಣೆಗಳು ಇದೆಲ್ಲವೂ ಕೂಡ ಆಗ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಆಗಿ ಇದು ಸ್ಪ್ರೆಡ್ ಆಗುತ್ತೆ. ತದನಂತರ ಇದರಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸಾವು ಕೂಡ ಆಗ್ತಾ ಇದೆ. ಇನ್ನು ಅಮೀಬಾ ಸೋಂಕಿಗೆ ಚಿಕಿತ್ಸೆ ಹೇಗೆ ಪಡೆಯೋದು? ಆರಂಭಿಕ ಹಂತದಲ್ಲೇ ಸೋಂಕು ಪತ್ತೆ ಹಚ್ಚಬೇಕಾಗತ್ತೆ. ಇಲ್ಲಿ ಆರಂಭಿಕ ಹಂತದಲ್ಲೇ ಚಿಕಿತ್ಸೆ ಪಡಿಬೇಕಾಗತ್ತೆ. ಸಾಮಾನ್ಯ ಜ್ವರ ಬಂದಾಕ್ಷಣ ಆಸ್ಪತ್ರೆಗೆ ಹೋಗಿ ಮೊದಲನೇದಾಗಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಕೆಲವೊಮ್ಮೆ I C U, ಅದರಲ್ಲೂ ಕೂಡ ಇಂಟೆನ್ಸಿವ್ ಕೇರ್ನಲ್ಲೂ ಕೂಡ ಚಿಕಿತ್ಸೆ ಅಗತ್ಯ ಇರುತ್ತೆ. ಹಾಗಾಗಿ ಸೋಂಕು ಬಂದ ನಲವತ್ತೆಂಟು ಗಂಟೆಗಳಲ್ಲಿ ಚಿಕಿತ್ಸೆ ಆರಂಭ ಅಗತ್ಯ ಇದೆ. ಎಷ್ಟು ಈಗಾಗಲೇ ನಿಮ್ಗೆ ಎಲ್ಲೋ ಒಂದು ರೀತಿಯಾಗಿ ಈ ರೀತಿಯಾಗಿ ಪಾಸಿಟಿವ್ ಬಂದ್ಬಿಟ್ಟಿದೆ ಈ ಒಂದು ಸೋಂಕಿನಲ್ಲಿ ಅಂತಂದ್ರೆ ಸುಮಾರು ನಲವತ್ತೆಂಟು ಗಂಟೆಗಳಲ್ಲಿ ಈ ಒಂದು ಚಿಕಿತ್ಸೆ ಆರಂಭ ಮಾಡಬೇಕಾಗತ್ತೆ. ತುಂಬಾ ಅವಶ್ಯಕತೆ ಇದೆ. ಕಾರಣ ಏನು ಅಂತಂದ್ರೆ ಇದು ಆರಂಭಿಕ ಹಂತದಲ್ಲೇ ಈ ರೀತಿಯಾದಂತಹ ಚಿಕಿತ್ಸೆಯನ್ನ ಪಡಿಬೇಕಾಗತ್ತೆ. ಇಲ್ಲ ಅಂತಂದ್ರೆ ಇದರಲ್ಲಿ ಸಾವು ಖಚಿತ ಆಗತ್ತೆ.